ನೀವು ನೋಡ್ತಾ ಇದ್ದೀರಾ Bidar Veera News Kannada channel. Chitaguppa footpath ತೆರವು ಕಾರ್ಯಾಚರಣೆ ಆರಂಭಿಸಿ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ. ಸಾರ್ವಜನಿಕರಿಗೆ ತೊಂದರೆ ಆಗುವ ರೀತಿಯಲ್ಲಿ ಫುಟ್ಪಾತ್ ಮೇಲೆ ಅಂಗಡಿಗಳಿದ್ರೆ ಮತ್ತು ಪುರಸಭೆ ಸ್ಥಳದಲ್ಲಿ ಅನಧಿಕೃತವಾಗಿ ಶೆಡ್ಗಳನ್ನು ನಿರ್ಮಿಸಿದರೆ ಈ ಕೂಡಲೇ ತೆರವುಗೊಳಿಸುವ ಕಾರ್ಯ ಆರಂಭಿಸಬೇಕೆಂದು ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ಅಧಿಕಾರಿಗಳಿಗೆ ಸೂಚಿಸಿದರು. ಮಂಗಳವಾರ ಪಟ್ಟಣದ ಪುರಸಭೆ ಸಭಾಂಗಣದಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಒಂದು ವೇಳೆ ತೆರವು ಕಾರ್ಯಾಚರಣೆಯಲ್ಲಿ ತಹಶೀಲ್ದಾರ್, ಪುರಸಭೆ ಮುಖ್ಯಾಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದರೆ ಅವರನ್ನೇ ಬೇರೆ ಕಡೆ ವರ್ಗಾವಣೆ ಮಾಡಿ ಬೇರೆ ಅಧಿಕಾರಿಗಳನ್ನು ನಿಯೋಜಿಸಲಾಗುವುದೆಂದು ಖಡಕ್ ಎಚ್ಚರಿಕೆ ನೀಡಿದರು. ಚರಂಡಿಗಳ ಮೇಲೆ ಬೆಡ್ ಹಾಕಿ ಮಳಿಗೆ ಶೆಡ್ ನಿರ್ಮಿಸಿದರೆ ಅವೆಲ್ಲವೂ ಖಾಲಿ ಆಗಬೇಕು. ಯಾವುದೇ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳಬೇಕು. ಇಡೀ ಜಿಲ್ಲೆಯಲ್ಲಿ ಕಾರ್ಯ ಪ್ರಾರಂಭವಾಗಿದ್ದು ಜನರು ಸ್ವಾಗತಿಸುತ್ತಿದ್ದಾರೆ. ಕೂಡಲೇ ತೆರವು ಕಾರ್ಯಾಚರಣೆ ಆರಂಭಿಸಬೇಕು. ತಹಶೀಲ್ದಾರರು, ಮುಖ್ಯಾಧಿಕಾರಿ ಮತ್ತು ಸಿಪಿಐ ಸೇರಿಕೊಂಡು ಈ ಕೆಲಸ ಮಾಡಬೇಕು. ಅಭಿವೃದ್ಧಿ ವಿಷಯದಲ್ಲಿ ಯಾವುದೇ ರಾಜಕೀಯಕ್ಕೆ ಅವಕಾಶವಿಲ್ಲ ಎಂದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚೆನ್ನಬಸವಣ್ಣ ಎಸ್ ಲಂಗೋಟಿ ಮಾತನಾಡಿ, ಚಿಟಗುಪ್ಪ ಪಟ್ಟಣದಲ್ಲಿ ಟ್ರಾಫಿಕ್ ಸಮಸ್ಯೆ ಇದೆ, ಜನರ ಹೋರಾಟಕ್ಕೆ ತೊಂದರೆ ಆಗ್ತಿದೆ ಎಂಬ ಆರೋಪಗಳು ಕೇಳಿ ಬರ್ತಿದ್ದು, ಈ ನಿಟ್ಟಿನಲ್ಲಿ ಪುರಸಭೆ ಮತ್ತು ಪೊಲೀಸ್ ಇಲಾಖೆ ಜಂಟಿಯಾಗಿ ಕಾರ್ಯನಿರ್ವಹಿಸಿ ಜನರಿಗೆ ಟ್ರಾಫಿಕ್ ಸಮಸ್ಯೆಯಿಂದ ಮುಕ್ತಿ ನೀಡಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಸವ ಕಲ್ಯಾಣ ಸಹಾಯಕ ಆಯುಕ್ತ ಪ್ರಕಾಶ್ ಕುದರೆ, ಆಹಾರ ಇಲಾಖೆ ಉಪನಿರ್ದೇಶಕಿ ಸುರೇಖಾ, ತಹಶೀಲ್ದಾರ್ ರವೀಂದ್ರ ದಾಮ, ಪುರಸಭೆ ಮುಖ್ಯಾಧಿಕಾರಿ Husamuddin Baba, C P I Srinivas Allapur, grade two tahsildar Jayashree, P S I Bashamiya Konchur ಸೇರಿದಂತೆ ವಿವಿಧ ಇಲಾಖೆಗಳ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಮತ್ತು ಫುಟ್ಪಾತ್ ಮೇಲೆ ಏನು ಎನ್ಕ್ರೋಚ್ಮೆಂಟ್ ಇದೆಲ್ಲ ಅದನ್ನ ಖಾಲಿ ಮಾಡಿಸ್ತೀವಿ. ಅಭಿಯಾನ ಸ್ಟಾರ್ಟ್ ಆಗಿದೆ. ಸೊ ನಿಮ್ಮಲ್ಲಿ ಏನು ಎನ್ಕ್ರೋಚ್ಮೆಂಟ್ ಇಲ್ಲ ನಮ್ಮಲ್ಲಿ ಅಂತ ಹೇಳ್ತಿದ್ರಿ ಲಾಸ್ಟ್ ಇದರಲ್ಲಿ. That is wrong. Number one, ನಮ್ದು ಯಾವುದು ಮುನ್ಸಿಪಾಲ್ಟಿದು ವಾಣಿಜ್ಯ ಮಳಿಗೆ ಐತೆ ಅಂತ ಹೇಳ್ತಾರೆ. ಸೊ ರೋಡ್ನಲ್ಲಿ ರೋಡ್ ಬೌಂಡ್ರಿ ಬರ್ತಂತ ಹೇಳಿ ಡೆಮೊಲಿಷನ್ ಮಾಡಿಸ್ರಿ. ಬಟ್ ಎಲ್ಲ ಯಾರು ಮಳಿಗೆಗಳನ್ನ ಹಾಕೊಂಡು ಅವರೇ ಬೇರೆ ಯಾರು ಬಾಡಿಗೆ ಕೊಡ್ತಾನೆ ಅಂತ ಹೇಳ್ತಾರೆ. ಫಸ್ಟ್ ಅದೇ ಡೆಮೊಲಿಷನ್ ಆಗ್ಬೇಕು, ತಿಳಿತಾ? ಸೊ ನಿಮ್ಮ ಕೈಲಿ ಆಗಲ್ಲ ಅಂದ್ರೆ ನಿಮ್ಮನ್ನ ಖಾಲಿ ಮಾಡಿಸಿ ಬೇರೆಯವ್ರ ಕಡೆಯಿಂದ ಮಾಡಿಸ್ತೀವಿ, ಸಿಂಪಲ್. ತಹಶೀಲ್ದಾರ್ ಆಗಲ್ಲ ಅಂದ್ರೆ ತಹಶೀಲ್ದಾರ್ ಜಾಗ ಖಾಲಿ ಮಾಡಿಸ್ತೀವಿ. ಚೀಫ್ ಆಫೀಸರ್ ಆಗಲ್ಲ ಅಂದ್ರೆ ಚೀಫ್ ಆಫೀಸರ್ ಖಾಲಿ ಮಾಡಿಸ್ತೀವಿ. ಅವರಿಬ್ಬರು ಸಪೋರ್ಟ್ ಮಾಡೋಕ್ಕೆ ಇನ್ಸ್ಪೆಕ್ಟರ್ ಆಗಲ್ಲ ಅಂದ್ರೆ ಇನ್ಸ್ಪೆಕ್ಟರ್ ಜಾಗ ಖಾಲಿ ಮಾಡಿಸ್ತೀವಿ. ನೀವು ನಮ್ಗೆ ಅನಿವಾರ್ಯ ಇಲ್ಲ ಇಲ್ಲ. ಸೊ you to ಎಲ್ಲ ಕಡೆ ಆಗ್ತಾ ಇದೆ. It is a public work, you to just do it. ನಮ್ಮನ್ನ ಮಿಸ್ಗೈಡ್ ಮಾಡೋ ಪ್ರಶ್ನೆನಿಲ್ಲ. ಸೊ ನಮಗೂ ಬೇರೆ ಇನ್ಫಾರ್ಮೇಶನ್ ಇರ್ತೈತಿ, ನಮಗೂ ಬೇರೆ ಫೀಡ್ಬ್ಯಾಕ್ ಇರ್ತೈತಿ. ನೀವು ನಮ್ಗೆ ಕರೆಕ್ಟ್ ಹೇಳ್ತಾರೋ ಸುಳ್ಳು ಹೇಳ್ತಾರೋ ಅಂತ ನಮಗೂ ಗೊತ್ತಾಗ್ತೈತಿ. ಸೊ ಈ ವಾಣಿಜ್ಯ ಕಮರ್ಷಿಯಲ್ ಏನಿದೆಲ್ಲ ಅದನ್ನ ಖಾಲಿ ಮಾಡಿಸೋದು. Then ಎಲ್ಲೆಲ್ಲಿ ಡ್ರೈನ್ ಮೇಲೆ ಹಾ, ಬೆಡ್ ಹಾಕೊಂಡು ಡ್ರೈನ್ ಕ್ಲೋಸ್ ಮಾಡಿ ಅದ್ರ ಮೇಲೆ ಮಳಿಗೆ ಅಥವಾ ಏನಂದ್ರೆ ಹಿಂಗ್ ಮುಂದೆ ಏನಂದ್ರೆ ಶೆಡ್ ಹಾಕೊಂಡಾರಂದ್ರೆ ಅವೆಲ್ಲ ಖಾಲಿ ಆಗ್ಬೇಕು. ಸ್ಟೇರ್ ಕೇಸ್ ಹಾಕೊಂಡ್ರೆ ಅವೆಲ್ಲ ಖಾಲಿ ಆಗ್ಬೇಕು. ಹಾ, ಸೊ ಅವಕ್ಕೆ ವಾರ್ನಿಂಗ್ ಕೊಡ್ಬೇಕು, ಮುಲಾಜಿರ್ಲಾರ್ದ ತೆಗಿಬೇಕು. ನೀವೇನು ಸ್ಪೆಷಲ್ ಏನಲ್ಲ, ಥ್ರೂಔಟ್ ಡಿಸ್ಟ್ರಿಕ್ಟ್ ನಾವು ಮಾಡತ್ತೀವಿ. ಎಲ್ಲಿ ಏನು ಅಪೋಸಿಷನ್ ಬಂದಿಲ್ಲ, ಎಲ್ಲರೂ ಅಪ್ರಿಷಿಯೇಟ್ ಮಾಡತ್ತಾರ, ಎಲ್ಲರೂ ಎವ್ರಿಬಡಿ is very happy. ಬೀದರ್ದಲ್ಲಿ ನಾಳೆ ಆದ್ರೆ ಒಂದು ವಾರ ಆಯ್ತು ಎನ್ಕ್ರೋಚ್ಮೆಂಟ್ ರಿಮೂವಲ್ ಸ್ಟಾರ್ಟ್ ಮಾಡಿ ದಿವಸ ಎರಡೆರಡು ನಾಲ್ಕು ನಾಲ್ಕು ಕಿಲೋಮೀಟರ್ ಕ್ಲಿಯರ್ ಮಾಡತ್ತಾರೆ. Then ಇವತ್ತು ಮಾರ್ನಿಂಗ್ ಹುಮ್ನಾಬಾದ್ನಲ್ಲಿ ಸ್ಟಾರ್ಟ್ ಆಗಿದೆ. ಎಲ್ಲರೂ ಮಾಡತ್ತಾರ. ನಿಮ್ಗೇನು ದಾಡಿ ಬಡ್ದಿದೆ ಚಿಕ್ಕುಪ್ಪದವ್ರಿಗೆ? ನೀವೇನು ಸ್ಪೆಷಲ್? ಎಂಟೈರ್ ಡಿಸ್ಟ್ರಿಕ್ಟ್ ಆಗ್ತಿದೆ, ನಿಮ್ದು ಇಮಿಡಿಯೇಟ್ಲಿ ಸ್ಟಾರ್ಟ್ ಆಗಬೇಕು. ಸೊ ನೀವು ಯಾರು ಮಾಡಲ್ಲ, ನಾವು ಅವ್ರನ್ನ ರಿಪ್ಲೇಸ್ ಮಾಡ್ತೀವಿ ಅಷ್ಟೇ simple. Correct. Three man have to take a joint decision. Chief officer ಹೇಳ್ತಾನೆ ಅಂತೇಳಿ ದಾಮ ನೀ ಕೇಳಂಗಿಲ್ಲ, ದಾಮ ಹೇಳ್ತಾನೆ ಅಂತೇಳಿ ನೀವಿಬ್ರು ಕೇಳಂಗಿಲ್ಲ, ಅವ್ರು ಹೇಳ್ತಾರೆ ಅಂತ ನೀವಿಬ್ರು ಕೇಳಂಗಿಲ್ಲ. ನೀವು ಮೂರು ಮಂದಿ you have to take a joint decision. So commissioner, chief ಆಫೀಸರ್ಗೆ ಅದು ಬಾಡಿಗೆ ತಗೋತಾ ಇರ್ಲಿ, ನಾನು ನೋಡಿ ಮುಚ್ಕೊಂಡು ಕೂಡ್ತಂದ್ರೆ ನೀವು ನಮ್ಗೆ ಕೇಳಂಗಿಲ್ಲ. ಸೊ ನೀವು ಮೂರು ಜನ ಕೂಡಿ
ಸ್ಟೇಟ್ ಅಂದ್ರೆ ನಾವು ಏನದ ಸರ್, ಹೇಳ್ದೆ ತೆಗ್ಸ್ಬಿಡ್ತೇನೆ.
ಹಾ ನೀವು ಅವ ಅವ್ರು ಹೇಳಿದ್ರೆ ಕೇಳಂಗಿಲ್ಲ. ನೀವು ಅದ ನಿಮ್ಗೆ ಹೇಳಿಲ್ಲ ಅಂದ್ರೆ ನೀವು ನಮ್ಗೆ ಹೇಳ್ಬೇಕು. ಅದನ್ನ ಕಿತ್ತ ಕೊಟ್ಟು ಬೇರೆಯವ್ರನ್ನ ಹಾಕಿ ನಾನು ಮಾಡಿಸ್ತೀನಿ ಅಷ್ಟೇ.
ಆಯ್ತು ಸರ್, ಹಾಂ,
ಇದರಲ್ಲಿ ಮುಲಾಜಿನ ಪ್ರಶ್ನೆ ಇಲ್ಲ.
ಆಯ್ತು.
ಇದು ಹೆಂಗ ಆಗ್ಬೇಕಂದ್ರೆ ಅದೇ ರೀತಿ ಆಗ್ಬೇಕು. ಯಾರ್ದು ಮುಲಾಜಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಆಗ್ಬೇಕು. ಯಾರನ್ನು ಪ್ರೊಟೆಕ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ನಾವು ಮೂರು ಮಂದಿ ಕಮಿಟಿ ಯಾಕೆ ಮಾಡಿವಿ ಅಂತಂದ್ರೆ, ಒಬ್ಬನ ಮೇಲೆ ಬಿಟ್ರೆ ಹಿಂಗ ಮುಚ್ಚಿ ಹಾಕ್ತಾರ, ಅಥವಾ ಒಬ್ಬರ ಮೇಲೆ ಬಿದ್ರೆ ನಮ್ಮ ಕೌನ್ಸಿಲರ್ಸ್, ಅಧ್ಯಕ್ಷರು, ಬೇರೆ ಬೇರೆಯವರು ಪ್ರೆಷರ್ ಮಾಡಿ ಮುನ್ಸಿಪಾಲಿಟಿ ಕಡೆಯಿಂದ ಕೆಲಸ ಮಾಡಕ್ ಆಗೋದಿಲ್ಲ. ಆ ಕಾರಣಕ್ಕಾಗಿ ರೆವಿನ್ಯೂ ಪೊಲೀಸ್ ಮೂರು ಮಂದಿ ಗ್ರೂಪ್ ಯಾಕೆ ಮಾಡಿವಿ ನಾವು ಅಂದ್ರೆ ಇದೇ ಕಾರಣಕ್ಕಾಗಿ. ಯಾರೇ ಪ್ರೆಷರ್ ಇನ್ಫ್ಲೂಯೆನ್ಸ್ ಮಾಡಿದ್ರೆ ಮೂರು ಮಂದಿ ಮಾಡಕ್ಕಾಗಲ್ಲ. ಒಬ್ಬರು ಹಿಂದೆ ಉಳಿದ್ರೆ ಇನ್ನ ಇಬ್ರು ಅವ್ರನ್ನ ದೂಡ್ಸ್ಕೊಂಡು ಮುಂದೆ ಕರ್ಕೊಂಡು ಹೋಗ್ತಾರೆ. ಒಬ್ರು ಮುಚ್ಚಿ ಹಾಕಕ್ ಹೋದ್ರೆ ಇನ್ನ ಇಬ್ರು ಅದನ್ನ ಮುಚ್ಚಿ ಹಾಕ್ಲಿಕ್ಕೆ ಬಿಡೋದಿಲ್ಲ. ಮೂರು ಮಂದಿ ಪಬ್ಲಿಕ್ ಆನ್ಸರೇಬಲ್ ಇರ್ತಾರ. ಮೂರು ಮಂದಿ ಏಕಕಾಲಕ್ಕೆ ಎಟ್ ಟೈಮ್ ಮೂರು ಮಂದಿ ಸ್ಪಾಟ್ ನಲ್ಲಿ ಇರ್ಬೇಕು. ಅವ್ರನ್ನ ಮುಂದೆ ಮಾಡಿ ಇನ್ನ ಇಬ್ರು ಮುಂದೆ ಹಿಂದಿರಂಗಿಲ್ಲ. ಮೂರು ಜನ ಏಕಕಾಲಕ್ಕೆ ಇರ್ಬೇಕು. ಇದು ಎಲ್ಲಾ ಸಿಟಿಗಳಲ್ಲಿ ಆಗ್ತಿದೆ. ಎಲ್ಲಾ ಸಿಟಿಯಲ್ಲಿ ಲೇಡಿ ತಹಶೀಲ್ದಾರ್ಗಳಿದ್ರು ಮುಂಜಾನೆ ಆರು ಗಂಟೆಗೆ ಇಡತ್ತಾರ. ಸೊ ದಿವಸ ಆರಿಂದ ಹತ್ತರ ತನಕ ಎಲ್ಲ ಮುನ್ಸಿಪಾಲಿಟಿಯಲ್ಲಿ ಮಾಡತ್ತಾರ. ನೀವೇನು ಸ್ಪೆಷಲ್ ಇಲ್ಲ. ಸೊ ನಾವು ನಿಮ್ಮನ್ನು ಬಿಡೋ ಪ್ರಶ್ನೆ ಇಲ್ಲ. ಎಲ್ಲ ಮುನ್ಸಿಪಾಲಿಟಿ ಸ್ಟಾರ್ಟ್ ಆಗ್ಯಾವ, ನಿಮ್ದು ಸ್ಟಾರ್ಟ್ ಆಗ್ಬೇಕು. ಬಟ್ ವಾರ್ನಿಂಗ್ ಕೊಡಬೇಕು, ತೆಗಿಬೇಕು. ಎಲ್ಲೆಲ್ಲಿ ಏನೇನು ಎನ್ಕ್ರೋಚ್ಮೆಂಟ್ ಇದೆ ಮುಲಾಜಿರ್ಲಾರ್ದ ತೆಗಿಬೇಕು. ಯಾವ್ದೊಂದು ಹಳ್ಳ ಇದೆ, ಅದನ್ನ ಎನ್ಕ್ರೋಚ್ಮೆಂಟ್ ಮಾಡ್ಯಾರ ಅಂತ ಹೇಳ್ತಾರ, ಅದೊಂದು ನೀವು ಸರ್ವೆ ಮಾಡಿಸ್ಬೇಕು ನೀವು. ಹ್ಮ್
ಹೊಡೆದಿದ್ದಾರೆ. ಹಾ, ಏನಂದ್ರೆ ಅಲ್ಲಿ ತಂದು ಬಿಸ್ನೆಸ್ ಮಾಡ್ತಾ ಇದಾರೆ, ಅದು ಅಲೋ ಮಾಡಂಗಿಲ್ಲ.
ಮಾಡೋದು.
ಸೊ ಫಸ್ಟ್ ಅವನ್ನೆಲ್ಲ ಏನಂದ್ರೆ ತೆಗ್ಸಾಕಿ, ಆಮೇಲೆ ತಳ್ಳೋ ಗಾಡಿನಲ್ಲಿ ಯಾರಾದ್ರೂ ಬಂದು ಅವರು ಅವ್ರ ಸಣ್ಣ ವ್ಯಾಪಾರ ಇದ್ದು ಅವ್ರು ಮಾಡ್ಕೊಂಡು ಹೋಗುವಂತವ್ರಾದ್ರೆ ಅವ್ರಿಗೆ ಜಾಗ ಮೊದಲೇ ನೀವು ಈ ಕ್ಲಿಯರಿಂಗ್ ಮಾಡ್ಬೇಕಾದ್ರೆ ಗುರುತಿಸ್ಕೊಳ್ಳಿ.
ಆಯ್ತು ಆಯ್ತು.
ಎಲ್ಲಿ ಏನಂದ್ರೆ ಟ್ರಾಫಿಕ್ ತೊಂದರೆ ಆಗದೆ ಇರೋ ತರ ಎಲ್ಲಾದ್ರೂ ಒಂದ್ ಸ್ವಲ್ಪ ಓಪನ್ ಪ್ಲೇಸ್ ಇದ್ರೆ ಅಲ್ಲಿ ಅವ್ರು ಬರ್ಬೇಕು, ಮ- ಮಾರಾಟ ಮತ್ತೆ ತಗೊಂಡ್ ಹೋಗ್ಬೇಕು.
ಫಿಕ್ಸ್ ಇಲ್ಲ.
ಹಾ, ಆಮೇಲೆ ನೈಟ್ ರೌಂಡ್ ಅಲ್ಲಿ ನೀವು ಚೆಕ್ ಮಾಡ್ಬೇಕು. ಯಾವನಾದ್ರೂ ಅಲ್ಲೇ ಬಿಟ್ಟು ಹೋಗಿದ್ದ ಅಂದ್ರೆ ತಗೊಂಬಂದು ಮುನ್ಸಿಪಾಲ್ಟಿನಲ್ಲಿ ಏನಂದ್ರೆ ಜಮಾ ಮಾಡಿ.
ಆಯ್ತು
ಈ ತರ ಏನಂದ್ರೆ ಡ್ರೈವ್ ಮಾಡಿ.
ಆಯ್ತು
ಆಮೇಲೆ ಎಲ್ಲೆಲ್ಲಿ ಏನೇನ್ ಬೋರ್ಡ್ಗಳು ಬೇಕು, ಈಗ ಇನ್ಫಾರ್ಮೇಟಿವ್ ಬೋರ್ಡ್ ಇರ್ಬೋದು, ಕಾಷನರಿ ಬೋರ್ಡ್ ಇರ್ಬೋದು, ಅವುಗಳನ್ನು ಏನ್ ಬೇಕು ಅನ್ನುವಂಥದ್ದನ್ನ ಪಾಯಿಂಟ್ ಮಾಡ್ಕೊಂಡು ಏನಂತಂದ್ರೆ ನೀವು ಕೊಟ್ರೆ ಸಾಹೇಬ್ರ ಮುನ್ಸಿಪಾಲ್ಟಿ ಕಡೆಯಿಂದ ಅವ್ರು ಮಾಡಿಸ್ತಾರೆ. ಉದಾಹರಣೆ ನೋ ಪಾರ್ಕಿಂಗ್ ಇರ್ಬೋದು ಅಥವಾ ಆಲ್ಟರ್ನೇಟ್ ಪಾರ್ಕಿಂಗ್ ಇರುವಂತದ್ದು ಇರ್ಬೋದು.
ಆಯ್ತು ಆಯ್ತು
ಆ, ಆಮೇಲೆ ಏನಂದ್ರೆ ಅಲ್ಲಿ ಆಟೋ ಸ್ಟ್ಯಾಂಡ್ ಅಂತ ಬೋರ್ಡ್ ಇರ್ಬೋದು. ಸೊ ಇಂಥದನ್ನ ಏನಂದ್ರೆ ಇನ್ಫಾರ್ಮೇಟಿವ್ ಬೋರ್ಡ್ಗಳನ್ನು ಕೂಡ ನಾವು ಹಾಕ್ಬೇಕಾಗ್ತದೆ. ಆಮೇಲೆ ಯಾವ್ದಾದ್ರು ನೋಟಿಫಿಕೇಶನ್ ಆಗ್ಬೇಕು ನೋ ಪಾರ್ಕಿಂಗ್ ಏರಿಯಾ ಅಂದ್ರೆ ಅವುಗಳನ್ನು ಎಲ್ಲ ಆ, ಇದು ಮಾಡ್ಕೊಂಡು ಲಿಸ್ಟ್ ಔಟ್ ಮಾಡಿ ನೀವು ಕಳಿಸ್ಕೊಟ್ರೆ ಡಿ ಸಿ ಸರ್ ಕಡೆಯಿಂದ ಏನಂದ್ರೆ ನೋಟಿಫಿಕೇಶನ್ ಮಾಡಿಸ್ತದೆ.
ಆಯ್ತು.
ಸೊ ಅದಕ್ಕೆ ಚಿಟಗುಪ್ಪ ನಾ ಪ್ರತಿ ಸಾರಿ ಬಂದಾಗ ಕೂಡ ಏನಂದ್ರೆ ಮಾಧ್ಯಮ ಪ್ರತಿನಿಧಿಗಳು ಕೂಡ ನನ್ನ ಹತ್ರ ಬಂದು ಇದೇ ವಿಷಯಗಳನ್ನ ಹೇಳಿದ್ದಾರೆ. ಏನಂತಂದ್ರೆ ಇಲ್ಲಿ ಟ್ರಾಫಿಕ್ ಸಮಸ್ಯೆ ಇದೆ, ಏನಂತಾರೆ ಜನರಿಗೆ ಓಡಾಡಕ್ ಕಷ್ಟ ಆಗ್ತಾ ಇದೆ, ಹಾ ಎಲ್ಲ ಎಲ್ಲ ಆಗಿದೆ.
ಆ ಸರ್ಕಲ್ದು ವಿಡಿಯೋ ಫೋಟೋ ಜಗ್ಗಿ ಹಾಕ್ತಿರ್ತಾರೆ ನಮಗೆ.
ಸೊ ಇದು ಫೈನಲ್, ಗೊತ್ತಾಯ್ತಾ?
ಮಾಡಿಬಿಡ್ತೀವಿ.
ಆ, ಇದು ಏನಂತಂದ್ರೆ ಆದೇಶ ಫೈನಲ್. ಮತ್ತೆ ಕಂಟಿನ್ಯೂ ಆಗಿ ಚೆಕ್ ಇರ್ಬೇಕು. ಇವತ್ತು ತೆಗೆದ್ರು ಮತ್ತೆ ತಿರ್ಗಾ ತಂದಿಟ್ರು ಇಲ್ಲ, ಇದು ಕಂಟಿನ್ಯೂ ಆಗಿ ಚೆಕ್ ಆಗ್ಬೇಕು. ಆಮೇಲೆ ಕ್ಲಿಯರ್ ಮಾಡಿಸ್ಬೇಕು. ಆಮೇಲೆ ನಿಮಗೆ ಟ್ರಾಫಿಕ್ ಇದರಲ್ಲಿ ಫೈನ್ ಹಾಕ್ಲಿಕ್ಕೆ ಅವಕಾಶ ಇದೆ. ಯಾರು ಫುಟ್ಪಾತ್ ಕವರ್ ಮಾಡ್ತಾರೆ ಅವ್ರ ಮೇಲೆ ಐದ್ನೂರು ರೂಪಾಯಿ ಫೈನ್ ಹಾಕ್ಲಿಕ್ಕೆ ನಿಮ್ದು ಮಷೀನ್ ಅಲ್ಲಿ, ಪಿ ಡಿ ಎಸ್ ಮಷೀನ್ ಅಲ್ಲಿ ಅವಕಾಶ ಇದೆ. Start putting fine on them. ಇದು ಮುಗಿದ ಮೇಲೆ ಫೈನ್ ಹಾಕಕ್ ಸ್ಟಾರ್ಟ್ ಮಾಡಿ, ತಿಳಿತಾ? ಇದರಲ್ಲಿ ಯಾವುದು ಮುಲಾಜಿಲ್ಲ. ಹಾ, ಮತ್ತೆ ಎಲ್ಲ ಏನಂತಾರೆ, ನಾನು ಮಾಧ್ಯಮದ ಮೂಲಕನೂ ಕೂಡ ಏನಂದ್ರೆ ಚಿಟಗುಪ್ಪ ನಗರದಲ್ಲಿರುವಂತ ಎಲ್ಲ ವಾ- ನಿವಾಸಿಗಳಿಗೂ ಕೂಡ ಮನವಿ ಮಾಡ್ತೀನಿ. ಏನಂತಾರೆ, ದಿನೇ ದಿನೇ ವೆಹಿಕಲ್ಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಪಾದಚಾರಿಗಳು ಏನಂತಾರೆ ಆಕ್ಸಿಡೆಂಟ್ಗಳಲ್ಲಿ ಸಾವು ನೋವು ಕೂಡ ಹೆಚ್ಚಾಗಿದೆ. ಸೊ ಈ ವರ್ಷ ಆರು ಜನ ಏನಂತಾರೆ ಪೆಡೆಸ್ಟ್ರಿಯನ್ಸ್ ಏನಂತಾರೆ ರಸ್ತೆ ದಾಟಬೇಕಾದ್ರೆ ಆ, ಜೀವ ಕಳ್ಕೊಂಡಿದ್ದಾರೆ. ಅದಕ್ಕೆ ಯಾರೂ ಕೂಡ ಏನಂದ್ರೆ ಇಂತಹ ಏನು ಅನಧಿಕೃತ ಚಟುವಟಿಕೆಗಳಿಗೆ ಯಾರೂ ಕೂಡ ಸಪೋರ್ಟ್ ಮಾಡಬಾರ್ದು. ಯಾರು ಜನಪ್ರತಿನಿಧಿಗಳಲ್ಲೂ ಮನವಿ ಮಾಡ್ತೀವಿ, ಯಾರು ಇಂಥದಕ್ಕೆ ಸಪೋರ್ಟ್ ಮಾಡಬಾರ್ದು. ಇದರಲ್ಲಿ ಎಲ್ರಿಗೂ ಸಮಾನವಾಗಿ ನೋಡ್ತೀವಿ ನಾವು. ಏನು ಫುಟ್ಪಾತ್ ಏನಂತಂದ್ರೆ ಕವರ್ ಮಾಡಿದ್ದಾರೆ, ಯಾಕಂದ್ರೆ ಜನ ಫುಟ್ಪಾತ್ ಮೇಲೆ ಓಡಾಡಿದ್ರೆ ಅವಾಗ ರಸ್ತೆನಲ್ಲಿ ತೊಂದರೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ದಿನೇ ದಿನೇ ವೆಹಿಕಲ್ಗಳ ಸಂಖ್ಯೆನೂ ಹೆಚ್ಚಾಗ್ತಾ ಇರ್ತದೆ. ಅದಕ್ಕೆ ಇದಕ್ಕೆಲ್ಲರೂ ಕೋಆಪರೇಟ್ ಮಾಡಬೇಕು ಮತ್ತು ಇದು ಎಲ್ಲರೂ ಒಳ್ಳೆಯದಕ್ಕೋಸ್ಕರ. ಆಮೇಲೆ ಎಲ್ಲಾ ನಗರಗಳಲ್ಲೂ ಮಾಡ್ತಾ ಇದೀವಿ. ಇದೇನ್ ಚಿಟಗುಪ್ಪ ಒಂದೇ ಕಡೆ ಮಾಡ್ತಾ ಅಂತಲ್ಲ, ಎಲ್ಲಾ entire district, ಹಾ entire district even village ಗಳಲ್ಲೂ ಕೂಡ ಕೆಲವೊಂದ್ ಕಡೆ ಪ್ರಾಬ್ಲಮ್ ಎಲ್ಲಿದೆ ಅಲ್ಲಿ ಕೂಡ ಮಾಡ್ಲಾಗ್ತಾ ಇದೆ.
Village village village.
ಸೊ ಅದಕ್ಕೆ ಸಾರ್ವಜನಿಕರು ಬಹಳ ಏನಂತಾರೆ ಇದಕ್ಕೆ ಅಪ್ರಿಶಿಯೇಟ್ ಮಾಡಿದ್ದಾರೆ. ಸೊ ಅದಕ್ಕೆ ತಾವುಗಳು ಕೂಡ ಏನಂತಾರೆ ನಾಗರಿಕರಾಗಿ ತಿಳ್ಕೋಬೇಕು. ನಾವು ಏನಂದ್ರೆ ನಮ್ ಸಿವಿಕ್ ಸೆನ್ಸ್ ಅಂತ ಹೇಳ್ತೀವಿ. ನಾಗರಿಕರಾಗಿ ನಮ್ದು ಕೂಡ ಕೆಲವೊಂದು ಜವಾಬ್ದಾರಿಗಳಿರ್ತವೆ. ಅವುಗಳನ್ನ ನೀವು ಅರ್ಥ ಮಾಡ್ಕೊಂಡು ನೀವೇನಿದೆ ನಿಮ್ಮ ಜಾಗದಲ್ಲಿ ನೀವು ಬಿಸ್ನೆಸ್ ಮಾಡಿ, we are not against anybody. But ಏನಂದ್ರೆ ನೀವು ಸಾರ್ವಜನಿಕ ಸ್ಥಳಗಳನ್ನ ಏನಂದ್ರೆ ಅತಿಕ್ರಮಿಸ್ಕೊಂಡು ಸಾರ್ವಜನಿಕರಿಗೆ ತೊಂದರೆ ಕೊಟ್ಟು ಅವ್ರ ಜೀವಕ್ಕೆ ಅಪಾಯ ತಂದು ಒಡ್ಡಿ ನೀವು ಏನಂದ್ರೆ ನಿಮ್ ಬಿಸ್ನೆಸ್ ಮಾಡ್ತೀರಿ ಅಂದ್ರೆ ಅದಕ್ಕೆ ನಾವು ಒಪ್ಪೋದಿಲ್ಲ.
ಆಡಳಿತ, ಜಿಲ್ಲಾಡಳಿತ ಏನಂದ್ರೆ ಈ ವಿಷಯದಲ್ಲಿ ಒಟ್ಟಾಗಿ ಏನಂದ್ರೆ ಕೆಲಸ ಮಾಡ್ತದೆ. ಅದಕ್ಕೆ ಮೂರು ಜನ ಅಧಿಕಾರಿಗಳನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅದು ಒಬ್ಬರೇ ಮಾಡಿದಾಗ ಕೆಲವೊಂದು ಸಮಸ್ಯೆಗಳು ಬರ್ತದೆ ಅನ್ನುವಂಥದ್ದನ್ನೇ ತೆಗೆದುಹಾಕ್ಲಿಕ್ಕೇನೆ ಇದು ಜಂಟಿಯಾಗಿ ಜಿಲ್ಲಾಡಳಿತ ಮಾನ್ಯ ಡಿ ಸಿ ಸಾಹೇಬ್ರು ಏನಂದ್ರೆ ಒಂದು ನೇತೃತ್ವದಲ್ಲಿ ಏನು ಡಿಸಿಷನ್ ತಗೊಂಡಿದೀವಿ ಇವತ್ತು, ಅದನ್ನ ಚಾಚು ತಪ್ಪದೆ ಏನಂದ್ರೆ ಇಂಪ್ಲಿಮೆಂಟ್ ಮಾಡ್ತೀವಿ. ಎಲ್ಲರೂ ಸಹಕಾರ ಮಾಡ್ತೀವಿ. Thank you.